ರಾಜ್ಯ ಸರ್ಕಾರದ ವಿರುದ್ಧ ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಜಿಲ್ಲಾ ಜೆಡಿಎಸ್ ವತಿಯಿಂದ ಪ್ರತಿಭಟನೆ. ಈ ವೇಳೆ ಗುಬ್ಬಿ ಜೆಡಿಎಸ್ ಮುಖಂಡ ನಾಗರಾಜು ಮಾತನಾಡಿ, ಗ್ಯಾರಂಟಿ ಆಸೆ ತೋರಿಸಿ ಜನರಿಂದ ವೋಟು ಪಡೆದ ಕಾಂಗ್ರೆಸ್ನವರು ಅಧಿಕಾರಕ್ಕೆ ಬಂದ ನಂತರ ಜನರ ಹಿತ ಮರೆತಿದ್ದಾರೆ. ರೈತರನ್ನು ಕಡೆಗಣಿಸಿದ್ದಾರೆ. ಎಲ್ಲಾ ಕಡೆ ಭ್ರಷ್ಟಾಚಾರ ತುಂಬಿದೆ. ಸರ್ಕಾರಿ ಕಚೇರಿಗಳಲ್ಲಿ ರೈತರ ಅಹವಾಲು ಕೇಳುವವರಿಲ್ಲ. ಜಿಲ್ಲಾಡಳಿತವೂ ಹದಗೆಟ್ಟಿದೆ. ಎಕ್ಸ್ಪ್ರೆಸ್ ಕೆನಾಲ್ ವಿರುದ್ಧ ಹೋರಾಟಕ್ಕಿಳಿದ ರೈತರನ್ನು ಪೊಲೀಸರನ್ನು ಬಳಸಿ ಬೆದರಿಸಲಾಗಿದೆ. ಆದರೆ ಕಾಂಗ್ರೆಸ್ನ ಸಚಿವರಾಗಲಿ, ಶಾಸಕರಾಗಲಿ ರೈತರ ಪರ ನಿಲ್ಲಲಿಲ್ಲ ಎಂದು ಟೀಕಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಸುಧಾಕರಲಾಲ್, ಜಿಲ್ಲಾ ಜೆಡಿಎಸ್ ಕಾರ್ಯಾಧ್ಯಕ್ಷ ನಾಗರಾಜು, ನಗರ ಅಧ್ಯಕ್ಷ ವಿಜಯಗೌಡ, ಮುಖಂಡರಾದ ಉಗ್ರೇಶ್, ಕಾಮರಾಜು, ಕೊಂಡವಾಡಿ ಚಂದ್ರಶೇಖರ್, ತಿಮ್ಮಾರೆಡ್ಡಿ, ಸೋಲಾರ್ ಕೃಷ್ಣಮೂರ್ತಿ, ಗಂಗಣ್ಣ, ಕೆಂಪರಾಜು, ಭೈರೇಶ್, ಕಳ್ಳಿಪಾಳ್ಯ ಲೋಕೇಶ್, ಯೋಗಾನಂದಕುಮಾರ್, ನರಸಿಂಹಮೂರ್ತಿ, ಧರಣೇಂದ್ರಕುಮಾರ್, ಮಂಜುನಾಥ್, ರಾಮಕೃಷ್ಣಪ್ಪ, ಮೆಡಿಕಲ್ ಮಧು, ರೇಖಾರಾಜು, ಸೊಗಡು ವೆಂಕಟೇಶ್, ಚೆನ್ನಮಲ್ಲಯ್ಯ, ದೊಡ್ಡೇರಿ ಬಸವರಾಜು, ಮಧುಗೌಡ, ವಿಶ್ವೇಶ್ವರಯ್ಯ, ತಾಹೇರಾ ಕುಲ್ಸಂ, ಲೀಲಾವತಿ, ಲಕ್ಷ್ಮೀದೇವಮ್ಮ ಮೊದಲಾದವರು ಭಾಗವಹಿಸಿದ್ದರು. ವರದಿ ಎನ್ ಪೀರ್, ತುಮಕೂರು.
ರೈತರಿಗೆ ಅನ್ಯಾಯ ಆಗ್ತಾ ಇದೆ, ಗೊಬ್ಬರದ ವಿಚಾರ ಆಗಲಿ, ಬೇರೆ ಎಲ್ಲಾ ಇದರಲ್ಲೂ ಅನ್ಯಾಯ ಆಗ್ತದೆ ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಅನೇಕ ಜಿಲ್ಲೆಯ ನಾಯಕರುಗಳು ಬಂದು ಸೇರಿ ಇವತ್ತು ಏನು ಪ್ರತಿಭಟನೆಯನ್ನ ಈ ಸರ್ಕಾರದ ವಿರುದ್ಧ ಏನು ಹಮ್ಮಿಕೊಂಡಿದ್ದೀವಿ. ತಮ್ಮೆಲ್ಲರಿಗೂ ಗೊತ್ತೇ ಇದೆ, ಈ ಸರ್ಕಾರ ಗ್ಯಾರಂಟಿಗಳನ್ನ ಆಸೆ ತೋರಿಸಿ ನಮ್ಮ ರೈತರಲ್ಲಿ ಒಂದು ಓಟ್ ಹಾಕಿಸ್ಕೊಂಡು ಅಧಿಕ ಸಂಖ್ಯೆಯಲ್ಲಿ ಏನು ಶಾಸಕರಿದ್ದಾರೆ ಅವರವ್ರಿಗೆ ಕಚ್ಚಾಟ. ಯಾಕೆಂದ್ರೆ ನನಗೆ ಅಧಿಕಾರ ಬೇಕು, ನನಗೆ ಅಧಿಕಾರ ಬೇಕು, ನನಗೆ ಬೇಕು. ಪಾಪ ಓಟ್ ಹಾಕದಂತ ರೈತರನ್ನ ಮರ್ತಿದ್ದಾರೆ. ನಿಮ್ಗೆ ಗೊತ್ತಿರ್ಬೋದು, ಒಬ್ಬ ರೈತರು ಒಬ್ಬ ತಾಲೂಕ್ ಆಫೀಸ್ ನಲ್ಲಿ ಹೋಗಿ ಧೈರ್ಯವಾಗಿ ಮಾತಾಡಕ ಅವಕಾಶ ಇಲ್ಲ. ಅವ್ರ ಖಾತೆ ಪಾಣಿ ಇರ್ಬೋದು, ಏನೇ ಮಾಡ್ಕೊಳ್ಳೋಕ್ಕೂ ಅವಕಾಶ ಇಲ್ಲ. ಈ ರಾಜ್ಯದಲ್ಲಿ ನಮ್ಮ ದೌರ್ಭಾಗ್ಯ ಏನೋ ಈ ಸರ್ಕಾರ ಬಂದಿರೋದು, ಅದರಲ್ಲೂ ವಿಶೇಷವಾಗಿ ನಮ್ಮ ಜಿಲ್ಲೆ, ಆ ದೇವರೇ ಕಾಪಾಡಬೇಕು. ಅಧಿಕಾರಿಗಳು ಯಾರು ಯಾರು ರೈತರ ಕಡೆಗೆ ತಿರುಗಿ ನೋಡಲ್ಲ. ಅದರಲ್ಲೂ ನಮ್ಮ ಜಿಲ್ಲಾ ಆಫೀಸಿಗೆ ಬಂದ್ರೆ ನಮ್ಮ ತಾಲೂಕಲ್ಲಿ ಒಬ್ಬ ರೈತ ಮೊನ್ನೆ ಫೋನ್ ಮಾಡ್ದ, ಅಣ್ಣ DC ಭೇಟಿ ಮಾಡ್ಬೇಕು, ಬಾರಣ್ಣ ಹೋಗೋಣ, ಸ್ವಲ್ಪ ಏನೋ ಮನವಿ ಕೊಡ್ಬೇಕು ಅಂತ. ಯಪ್ಪ, ನೀ ಏನಾರು ನರೇಂದ್ರ ಮೋದಿ ಅವ್ರನ್ನ ಭೇಟಿ ಮಾಡೋದೇನಾರ ಇದ್ರೆ ಹೇಳು, ಬರ್ತೀನಿ ಡೆಲ್ಲಿಗೆ. ಯಾಕೆಂತಂದ್ರೆ ರೈತರು ಲೆಟರ್ ಹಿಡ್ಕೊಂಡು ರೈತರ ಪರವಾಗಿ ನಾನು ನರೇಂದ್ರ ಮೋದಿ ಬೇಕಾದ್ರೆ ನಾನು ಭೇಟಿ ಮಾಡಿಸ್ಕೊಡ್ತೀನಣ್ಣ, ಆದ್ರೆ ಜಿಲ್ಲಾಧಿಕಾರಿ ದಯಮಾಡಿ ಹೇಳ್ಬೇಡ. ಅಷ್ಟೊಂದು ಕೆಟ್ಟೋಗಿದೆ ನಮ್ಮ ತಾಲೂಕು ಜಿಲ್ಲೆ ಆಡಳಿತ. ಪಾಪ ಅವರು ಜಿಲ್ಲಾಧಿಕಾರಿ ಬರೀ ಮಿನಿಸ್ಟರ್ಗಳಿಗೆ ಅವ್ರಿಗೆ ಇವ್ರಿಗೆ ಪ್ರೋಟೋಕಾಲ್ ಕೊಡೋದ್ರಲ್ಲೇ ಪಾಪ ಬ್ಯುಸಿಯಾಗಿರ್ತಾರೆ. ನಮ್ಮ ರೈತರ ಸಂಕಷ್ಟನ ಯಾರು ಕೇಳ್ತಾ ಇಲ್ಲ. ಏನು ಅಧಿಕವಾಗಿ ಗೆದ್ದಂತ ಈ ಜಿಲ್ಲೆನಲ್ಲಿ ಕಾಂಗ್ರೆಸ್ ನಾಯಕರುಗಳು ಗೊತ್ತೇ ಇರ್ಬೋದು, ಪಾಪ ಇಡೀ ನಮ್ಮ ಜಿಲ್ಲೆಯ ರೈತರ ಹೋರಾಟ ಮಾಡಿದ್ರು ಲಿಂಕೆನಲ್ಲಿ ರೈತರನ್ನ ಬೆದರಿಸುವಂತ ಕಾರ್ಯಕ್ರಮ ಮಾಡಿದ್ರು ಅಧಿಕಾರಿಗಳನ್ನ ಇಟ್ಕೊಂಡು. ಪಾಪ ಅವ್ರ ಪರವಾಗಿ ಯಾರು ಧ್ವನಿ ಎತ್ತಲಿಲ್ಲ. ಅದರಲ್ಲೂ ಅಂದ್ರೆ ಗೆದ್ದಂತ ಏನು ಕಾಂಗ್ರೆಸ್ ಸರ್ಕಾರದಲ್ಲಿರ್ತಕ್ಕಂಥ ಮಂತ್ರಿಗಳು ಇರ್ಬೋದು, ಶಾಸಕರು ಇರ್ಬೋದು, ಯಾರು ಧ್ವನಿ ಎತ್ತಲಿಲ್ಲ. ಕೇಂದ್ರ ರೈತರ ಕೈಯಲ್ಲಿ ಓಟ್ ಹಾಕಿಸ್ಕೊಂಡೋಗಿ ಏ ಕೊಟ್ಟಿದ್ದೀವ ಬಿಡೋಣ ಗ್ಯಾರಂಟಿನ ಹಾಕಿವ್ರೆ ಅಂತ ಅಂತ ಇದ್ದಾರೆ. ಯಾಕೆಂತಂದ್ರೆ ಗ್ಯಾರಂಟಿ ಪಾಪ ಮೊನ್ನೆ ಹೆಣ್ಮಗು ಮಾತಾಡ್ತಾ ಇತ್ತು ನಮ್ಮ ಆ ಜಿಲ್ಲೆನಲ್ಲಿ, ಅಣ್ಣ ಯಾರ್ಗಣ ಬೇಕಿತ್ತು ಗ್ಯಾರಂಟಿ, ನಮ್ಮ ಮಕ್ಳಿಗೆ ಕೆಲಸ ಇಲ್ಲ, ಓದಿದಾನೆ ಡಿಗ್ರಿ ಓದಿದಾನೆ ಕೆಲಸ ಇಲ್ಲ, ಏನು ನಮ್ಮ ಏನು ತೋಟಗಳಿಗೆ ಮೇವು ಏನು ಜಾಸ್ತಿ ಆಗಿದೆ, ಕಾಳಸಂತೆಯಲ್ಲಿ ಮಾರ್ತಾ ಇದ್ದಾರೆ, ಡಿಮ್ಯಾಂಡ್ ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಗೊಬ್ಬರನ 2000 ಕೊಟ್ಟವರೆಲ್ಲ ಕಿತ್ಕೊಬೇಕಲ್ವಾ, ಆ ಪ್ಲಾನ್ ಅವರು. ಅದರಲ್ಲಿ ಎಲ್ಲಿ ಕೊಡ್ತಾ ಇದ್ದಾರೆ 2000ನ? ಎಲೆಕ್ಷನ್ ಯಾವ ಇನ್ನ ಘೋಷಣೆ ಆಗಿಲ್ಲ, ಪೆಂಡಿಂಗ್ ಇಟ್ಕೊಂಡವ್ರೆ ಎಲ್ಲ. ಜಡ್ಪಿನ ತಾಲೂಕ್ ಪಂಚಾಯತಿನ ಏನಾದ್ರು ಎಲೆಕ್ಷನ್ ಘೋಷಣೆ ಆಗ್ಬಿಟ್ರೆ ದಬ ದಬ ಅಂತ ಒಂದ್ 2-3 ತಿಂಗಳದ ಹಾಕಿ ಓಟ್ ಹಾಕ್ಸ್ಕೊಂಡು ಮತ್ತೆ ನಮ್ಮ ರೈತರನ್ನ ಕಾಲಿನ ಕಸ ಮಾಡ್ಕೊಳೋ ಅಂತ ಕೆಲಸವನ್ನ ಅಲ್ಲಿ ಗ್ರಾಮ ಪಂಚಾಯತ್.